रावण दुखी होकर चीख पड़ा, क्रोधित हुआ।
ಇಲ್ಲಿ ರಾವಣಾಸುರ ಅವ್ರ ಮದರು ಶಿವನ್ಗೆ ಪೂಜೆ ಮಾಡ್ತಾ ಇರೋದು ನಾವು ನೋಡ್ಬೋದು ಇಲ್ಲಿ.
तो नहीं ये ब्रह्मचारी बालक के सिर पर जोर से प्रहार किया। गणेश जी के सिर पर
ಇಲ್ಲಿ ರಾವಣಾಸುರ ಅವ್ರ ತಾಯಿ ಅವ್ರಿಗೆ ಶಿವನ ಆತ್ಮಲಿಂಗ ಬಗ್ಗೆ ಹೇಳ್ತಾವ್ರೆ.
गणेश जी के सिर पर गड्ढा आज भी देखने को मिलता है।
ಇಲ್ಲಿ ಹಿಂದಿಲಿ ಹೇಳ್ತಾವ್ರೆ.
पुराण कथा के लिए ही इसे बनाया गया।
ಹಿಂದಿ ನಮಗೆ ಎಲ್ಲಿ ಬರುತ್ತೆ? ಅದನ್ನ ತಗೋಬರ್ತೀನಿ ಅಂತ ರಾವಣ ತಪಸ್ಸಿ ಕೂತ್ಕೊಂಡಿದ್ದಾರೆ. ನಿಮಗೆ ಯಾರಿಗಾದ್ರೂ ರಾವಣಾಸುರ ಒರಿಜಿನಲ್ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ.
अपनी सारी ताकत लगाकर उसने शिव
ಇಲ್ಲಿ ನಾರದ ಮಹರ್ಷಿ ಲಕ್ಷ್ಮೀ ದೇವಿ ಹಾಗೂ ಹರಿಗೆ ಹೇಳ್ತಾ ಇದ್ದಾರೆ, ರಾವಣಾಸುರ ಈ ತರ ತಪಸ್ಸಿ ಕೂತ್ಕೊಂಡಿದ್ದಾರೆ ಅಂತ.
उठाने की काले रंग के रूप में
ಇಲ್ಲಿ ರಾವಣಾಸುರ ಕೈಲಾಸನ ಎತ್ತಿಡ್ಕೊಂಡಿರ್ತಾರೆ.
यही आज का गोकर्ण है। यहाँ ठीक उत्तर दिशा में।
ಇಲ್ಲಿ ಶಿವ, ಪಾರ್ವತಿ, ಗಣೇಶ, ಕಾರ್ತಿಕೇಯ, ಸಿಂಹ, ಹಸು ಎಲ್ಲ ಇದೆ. ರಾವಣ
रावण ने उठाने का प्रयास किया, परंतु।
ಇಲ್ಲಿ ರಾವಣ ಆತ್ಮಲಿಂಗ ಕೇಳೋದ್ರ ಬದಲಾಗಿ ಪಾರ್ವತಿ ನನ್ನ ಜೊತೆ ಕಳಿಸು ಅಂತ ಕೇಳ್ತಾ ಇರೋದು ಸನ್ನಿವೇಶ. ಹಾಗೆ ಕರ್ಕೊ ಬರ್ತಿರ್ಬೇಕಾದ್ರೆ ನಾರದ ಆಪೋಸಿಟ್ ಬಂದು ನಿನ್ನಿಂದ ಯಾರನ್ನ ಕರ್ಕೊ ಬರ್ತಿದೀಯ ಅಂತ ಕೇಳಿದಾಗ, ನಾನು ಸಾಕ್ಷಾತ್ ಪರಮಶಿವನ ಹೆಂಡತಿ ಪಾರ್ವತಿನ ಕರ್ಕೊ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ನಾರದ ಹೇಳ್ತಾನೆ, ನಿನ್ನ ಹಿಂದೆ ಪಾರ್ವತಿ ಅಲ್ಲ ಇರೋದು, ಕಾಳಿ ಇದ್ದಾರೆ ನೋಡು ಅಂತ. ಸೊ ಅದು ಇದು ಸನ್ನಿವೇಶ. ಇಲ್ಲಿ ಮದುವೆ ಸಂದರ್ಭ ಕಾಣಿಸ್ತಾ ಇದೆ, ಮಂಡೋದರಿ ಜೊತೆ ಅನ್ಸುತ್ತೆ. ಹಾಗೆ ಇಲ್ಲಿ ರಾವಣ ಪಾರ್ವತಿನ ಹಾಗೆ ಇಲ್ಲಿ ರಾವಣ ಮಂಡೋದರಿನ ಮದುವೆ ಮಾಡಿಕೊಂಡು ಮನೆ ಕರ್ಕೊ ಬರ್ತಾನೆ. ಆಗ ಅಲ್ಲಿರುವಂಥ ಸೇವಕಿಯರೆಲ್ಲ ಮಂಗಳಾರತಿ ಕೊಡೋದಕ್ಕೆ ಬರ್ತಾರೆ. ಆದರೆ ಅವರ ಅಮ್ಮ ಮಾತ್ರ ಶಾಕ್ ಆಗ್ತಾರೆ. ಯಾಕೆ ಅಂದರೆ ಯಾಕೆ ಅಂದರೆ ಆತ್ಮಲಿಂಗ ತಗೊಬರ್ತೀನಿ ಅಂತ ಹೋಗ್ಬಿಟ್ಟು ನಿನ್ನ ಅಂತರ ಅನ್ ಏನಂತಾರೆ ಅರ್ಧಾಂಗಿನ ಕರ್ಕೊ ಬಂದಿದೀಯಾ ಅಂತ ಶಾಕ್ ಆಗ್ತಾ ಇದ್ದಾರೆ. ಈ ಹರಿಯ ಮಾಯೆ ತಿಳಿದ ರಾವಣ ಕಠೋರವಾದ ಏನು ತಪಸ್ಸಿಗೆ ನಿಲ್ಕೊಳ್ತಾನೆ. ಅದು ಒಂದ್ ಬರೀ ಒಂಟಿ ಕಾಲಲ್ಲಿ ನಿಂತ್ಕೊಳ್ತಾನೆ ತಪಸ್ಸಿಗೆ. ಎಷ್ಟೇ ತಪಸ್ಸು ಮಾಡಿದ್ರು ಶಿವ ಏನು ಪ್ರತ್ಯಕ್ಷ ಆಗದಿರೋ ಕಾರಣ ತನ್ನ ಒಂದೊಂದೇ ತರಳ ಕತ್ತರಿಸ್ಕೊಂಡು ಹೋಗ್ತಾ ಇರ್ತಾನೆ. ಇದನ್ನು ನೋಡಿದ ಶಿವ ಪ್ರತ್ಯಕ್ಷ ಆಗ್ಬಿಡ್ತಾನೆ, ಅಯ್ಯೋ ಏನಾಯ್ತು ಮಗ್ನಿ ಅಂತ ಆತ್ಮಲಿಂಗ ಕೈಯಲ್ಲಿ ಇಟ್ಕೊಂಡು. ಆಗ ರಾವಣ ಆತ್ಮಲಿಂಗ ರಾವಣ ಆತ್ಮಲಿಂಗ ತಗೊಂಡು ಹ್ಯಾಪಿಯಾಗಿ ಇರ್ತಿರ್ಬೇಕಾದ್ರೆ ಇಲ್ಲಿ ನಾರದ ಮಹರ್ಷಿ ಬಂದು ಗಣೇಶನ್ಗೆ ಹೇಳ್ತಾರೆ, ಅಯ್ಯೋ ಗಣೇಶ, ಈ ತರ ಆತ್ಮಲಿಂಗ ರಾವಣನ ಕೈನಾದ್ರೂ ಸುತ್ತಾಗ್ಬಿಟ್ರೆ ಅದಾದ್ಮೇಲೆ ಬೇರೆ ಆಗುವಂತ ಏನೋ ಸಿಚುಯೇಷನ್ ಬೇರೆ ಇರುತ್ತೆ ಅಂತ ಹೇಳ್ತಾನೆ.
ಕಾಣಿಸಿದ್ದು ಸುಂದರಿಯಾದ ಪಾರ್ವತಿಯಾಗಿ ಅಲ್ಲ, ಮಹಾಕಾಯ ಘೋರ ರೂಪಿನಲ್ಲಿ, ಘೋರ ರೂಪಿನಲ್ಲಿ.
ಇಲ್ಲಿ ಇಲ್ಲಿ ನಾರ ನಾರದ ಹೇಳ್ದಾಗೆ ಗಣೇಶನ್ಗೆ ಆತ್ಮಲಿಂಗ ಸೊತ್ತಾಗ್ಬಾರ್ದು ಅಂತ ಹೇಳಿದ ತಕ್ಷಣ ಗಣೇಶ ಬಂದ್ಬಿಟ್ಟು ಒಂದು ಚಿಕ್ಕ ಬ್ರಾಹ್ಮಣ ರೂಪದಲ್ಲಿ ಬಂದು ಏನೋ ಬರ್ತಾನೆ. ಆಗ ರಾವಣಂಗೆ ಸಂಧ್ಯಾ ಸಂಧ್ಯಾವಂದನೆಗೆ ಸಮಯ ಆಗಿರೋದ್ರಿಂದ ಆ ಶಿವಲಿಂಗನ ಕೆಳಗಡೆ ಇರಬಾರ್ದು, ಆದ್ರೂ ಸಂಧ್ಯಾವಂದನೆ ಮಾಡ್ಬೇಕು ಅಂತ ಈ ಗಣೇಶನ್ಗೆ ಗಣೇಶ ರೂಪದಲ್ಲಿರುವಂತ ಈ ಬ್ರಾಹ್ಮಣನ್ಗೆ ಕೊಟ್ಟು ಹೋಗ್ತಾರೆ. ಬಟ್ ಆದ್ರೆ ಹೇಳ್ತಾನೆ ಇಲ್ಲಿ ಬ್ರಾಹ್ಮಣ, ನಾನು ಮೂರು ಬಾರಿ ನಿನ್ನ ಹೆಸರು ಕರಿತೀನಿ, ನೀನ್ ಬರ್ಲಿಲ್ಲ ಅಂದ್ರೆ ನಾನು ಈ ಶಿವಲಿಂಗನ ಅಂತ ಏನೋ ರಾವಣ ಹೇಳ್ತಾನೆ, ಸರಿ ಆಯ್ತಪ್ಪ ಅಂತ. ಬಟ್ ಅದು ಏನ್ ತಿಳಿತು, ತಾನು ಅನ್ಕೊಂಡಿದ್ದೊಂದು ದೇವ್ರು ಏನೋ ಮಾಡಿದ್ದೊಂದು ಅನ್ನೋ ಥರ. ಇಲ್ಲಿ ಗಣೇಶ ಬಂದಿದ್ದ ಕಾರಣನೇ ಶಿವಲಿಂಗ ಕೆಳಗಡೆ ಇರಬೇಕು, ಅದು ರಾವಣನ ಪಾಲಾಗಬಾರ್ದು ಅಂತ. ಸೊ ಸಂಧ್ಯಾವಂದನ ಇನ್ನೇನು ಅರ್ಧ ಸಮಯಕ್ಕೆ ಬಂದಾಗ ಏನೋ ಈ ಬ್ರಾಹ್ಮಣ ಮೂರ್ ಸಲ ಕರೆದ್ಬಿಟ್ಟು ರಾವಣ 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 ಅಂತ ಆ ಶಿವಲಿಂಗನ ಕೆಳಗಡೆ ಇಡ್ತಾನೆ. ಅವಾಗ ರಾವಣನ್ಗೆ ಶಾಕ್ ಆಗುತ್ತೆ. ಗಣೇಶ ರಾಕ್ಸ್, ರಾವಣ ಶಾಕ್.
ತನ್ನ ಘನಕಾರ್ಯಗಳ ಅವನಾಗಿ ಪ್ರಸನ್ನನಾಗಬೇಕು.
ಹಂಗಂತ ರಾವಣ ಸುಮ್ಮನೆ ಇರ್ತಾನ? ಆಬ್ವಿಯಸ್ಲಿ ಏ ಗಣೇಶ ಅಂತ ಹೊಡಿಯೋದಕ್ಕೆ ಹೋಗ್ತಾನೆ. ಗಣೇಶ ಅಲ್ಲೇ ಸ್ಟ್ಯಾಚು ಆಗ್ಬಿಡುತ್ತೆ.
ರಾವಣನ ವಿರೋಧಿ. ಓಹ್, ಎಷ್ಟು ಘೋರ!
ಅಲ್ಲಿ ದೇವ ದೇವತೆಗಳೆಲ್ಲ ಪುಷ್ಪವೃಷ್ಟಿ ಹಾಕ್ತಾರೆ.
ಮತ್ತೆ ತಾಯಿಗೆ ಮಾತು ಕೊಟ್ಟದ್ದಕ್ಕಾಗಿ ನಡೆಸುತ್ತಿರುವ ಕಠಿಣ ತಪಸ್ಸು.
ಸೊ ಇಲ್ಲೇ ಐದು ಲಿಂಗಗಳಿದೆ. ಒಂದು ಗೋಕರ್ಣ, ಇನ್ನೊಂದು ಸಜ್ಜೇಶ್ವರ, ಇನ್ನೊಂದು ಧಾರೇಶ್ವರ, ಗುಣವಂತೇಶ್ವರ, ಮುರುಡೇಶ್ವರ. ಮುರುಡೇಶ್ವರ ಅಲ್ಲಿ ಈ ತರ ಇರುತ್ತೆ ಶಿವಲಿಂಗ. ಗೋಕರ್ಣ ಅಲ್ಲಿ ಈ ತರ ಇರುತ್ತೆ, ನಮಗೆ ಕೈ ತಾಕುತ್ತೆ, ತಾಗಿಸ್ತಾರೆ. ಸೊ ಇದೆ ಪಂಚಲಿಂಗಗಳು.
ಇಲ್ಲಿ ಗಣೇಶ ಆ ಲಿಂಗನ ಕೆಳಗಡೆ ಇಟ್ಟಿದ ತಕ್ಷಣ ಆತ್ಮಲಿಂಗ ಕಲ್ಲಾಗೋಗುತ್ತೆ.
ನೂರು ವರ್ಷಗಳ
ಸೊ ಇದ್ರ ಮೂಲ ಉದ್ದೇಶ ಬಂದ್ಬಿಟ್ಟು ಆತ್ಮಲಿಂಗ ಯಾರ ಸೊತ್ತು ಆಗಬಾರ್ದು, ಅದು ಎಲ್ರಿಗೂ ಸಿಗಬೇಕು ಅಂತ. ರಾವಣನ ಆಸೆ ಆತ್ಮಲಿಂಗ ತಗೊಂಡೋಗ್ಬಿಟ್ಟು ಅವರ ಅಮ್ಮ ತಾಯಿಗೆ ಕೊಡಬೇಕು ಅಂತ ಆಗಿತ್ತು. ಸೊ ಅದರಿಂದ ಇದು ನಡೆಸ್ತಾ ಇರೋ ಥರ ಆ ದೇವಾನ ದೇವತೆಗಳು ನೋಡ್ಕೊಳ್ತಾರೆ. ಇಲ್ಲಿ ಐದು ಪಂಚಲಿಂಗಗಳಿದೆ. ಅದರಲ್ಲಿ ಫಸ್ಟ್ ಒನ್ ಗೋಕರ್ಣ, ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, ಹಾಗೆ ಲಾಸ್ಟ್ ಒನ್ನು ಮುರುಡೇಶ್ವರ. ನಾವು ಫಸ್ಟ್ ಒನ್ ಗೋಕರ್ಣ ಮತ್ತು ಮುರುಡೇಶ್ವರ ನಾವು ಈ ಟ್ರಿಪ್ಪಲ್ಲಿ ಮುಗಿಸ್ತಾ ಇದ್ದೀವಿ ವೆಕೇಶನಲ್ಲಿ.
ಆಗ ಕಾಣಿಸಿಕೊಂಡದ್ದು ಗಣೇಶ ರಾವಣನ ಮಗುವಿನ ರೂಪದಲ್ಲಿ.
ಇದಾಗಿದೆ ಪಂಚಲಿಂಗ ದೇವರ ಕತೆ
ರಾವಣನಿಗೆ ತುಂಬಾ ಸಂತೋಷ. ಬೇಗ ಬಂದು ಕಳಿಸಿ ಗುರುಗಳ ಕೈಗೆ ಆತ್ಮಲಿಂಗ ಕೊಟ್ಟ, ಪೂಜೆಗೆ ತೆರಳಿದ.
ಅಲ್ವಾ? ಈಗ ಆಚೆ ಹೋಗೋಣ. ಆಚೆ ಹೋದ್ರೆ ನಮಿಗೂ ಶಾಕ್ ಕಾದಿದೆ. ರಾವಣನಿಗೆ ಹೆಂಗೆ ಆತ್ಮಲಿಂಗ ಸಿಗ್ತಾ ಇಲ್ವೋ ಸಿಗ್ಲಿಲ್ವೋ ಹಂಗೆ ನಮಗೆ ವರುಣ ದೇವ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಫುಲ್ಲು ಮಳೆ ಇಲ್ಲಂತೂ. ಒಳಗಡೆ ಹೋದಾಗ ಹೆಂಗ್ ಮಳೆ ಬರ್ತಾ ಇದೆ, ಇವಾಗಲೂ ಹಂಗೆ ಬರ್ತಾ ಇದೆ ನೋಡಿ. ಸಮುದ್ರ ಅಲೆಗಳು ಹೆಂಗಿದೆ ನೋಡಿ, ಅಲೆಗಳು ಹೆಂಗ್ ಬರ್ತಾ ಇದೆ. ಇಲ್ಲಂತೂ ಈ ಡ್ರೆಸ್ ಕಾಮನ್ನು, ಇದನ್ನ ಹಾಕೋ ನಡ್ಕೊಂಡು ಹೋಗು. ಇವಾಗ ಸ್ವಲ್ಪ ಮಳೆ ಪೂರ್ತಿ ನಿಂತೋಗಿದೆ. ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ.
ಕೆಳಗಡೆನಾ?
ಈಗ ನಾವು ಲಾಸ್ಟ್ ಮೇಲೆ ಹೋಗ್ತಾ ಇದ್ದೀವಿ. ಹೆಂಗೆ ಹೋಗೋದು ಅಂತ ತೋರಿಸ್ತೀನಿ ಬನ್ನಿ. ಮಮ್ಮಿ ಹೆಂಗಿತ್ತು ಮಮ್ಮಿ ದರ್ಶನ ಎಲ್ಲ?
ಸೂಪರ್ ಸೂಪರ್ ಆಯಿತು.
ಚೆನ್ನಾಗಿತ್ತಾ?
ಹ್ಞೂ, ತುಂಬ ಚೆನ್ನಾಗಿತ್ತು.
ಸೊ ಬಂದಿದ್ದಾರಲ್ಲೇ ರಿಟರ್ನ್ ಹೋಗೋದು ನಾವು.
ಹಂಗೂ ಹೋಗ್ಬೋದಾಗಿತ್ತು, ಈ ಮನೆ ತುಂಬ ದೂರ ಆಗುತ್ತೆ,
ಬಟ್ ಇದೆ ಶಾರ್ಟ್ ಕಟ್ಟು. ಇದೇ ಹತ್ರ ಮಮ್ಮಿ, ಆ ಕಡೆ ಸುತ್ತ ಹಾಕೊಂಡು ಹೋಗ್ಬೇಕು ನಾವು.
ಅದಕ್ಕೆ ಹಿಂಗೆ ಬಂದ್ವಿ.
ಇದೇ ದಾರಿಲೇ ಬಂದಿತ್ತು, ಇದೇ ದಾರಿಲೇ ರಿಟರ್ನ್ ಹೋಗ್ತಾ ಇದ್ದೀವಿ. ಮಳೆ ಬಂದು ನಿಂತಿದೆ ಈಗ.
ಮಳೆ ನಿಂತೈತೆ ಸದ್ಯ ನನಗೋಸ್ಕರ.
ಇಲ್ಲಿಂದ ಎಕ್ಸಿಟ್ ಆಗಿ ಹಿಂಗೆ ಹೋಗ್ತಾ ಇದ್ದೀವಿ. ಮಳೆ ಫುಲ್ ನಿಂತಿದೆ. ಇಲ್ಲಿ ಗಣೇಶ ದೇವರು.
ಏನ್ ಗಿಡ ಮಮ್ಮಿ ಇದು? ಹಳ್ಳಿ ಮರ. ಹಳ್ಳಿ ಇನ್ನೂ ಗಿಡ, ಅದು ಮರ ಆಗಿಲ್ಲ. ಇದೇನು ಮಹತೋಬಾರ ಅನ್ನೋದೇನು ಅಂತ ನಂಗೆ ಅರ್ಥ ಆಗಿಲ್ಲ ಮೀನಿಂಗು. ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲೂ ಇಲ್ಲಿ ಶ್ರೀ ಬಾಗಿಲು ಶ್ರೀ ಬಾಗಿಲ ಜಟ್ಟಿಗೇಶ್ವರ ದೇವಾಲಯ ಇದೆ. ಇಲ್ಲೆಲ್ಲ ಕುತ್ಕೋಬೋದು, ರೆಸ್ಟ್ ಮಾಡ್ಬೋದು. ಹಾಗೆ ಅಲ್ಲಿ ವಿಶ್ರಾಂತಿ ಭವನ ಅಂತ ಇದೆ, ನೋಡ್ಬೋದಲ್ಲಿ. ಈಗ ಇದ್ರೊಳಗಡೆ ಮೇಲಕ್ಕೆ ಹೋಗ್ಬೇಕು ಅಂತ ಹೇಳದ್ನಲ್ವಾ, ಇಲ್ಲಿ ಟಿಕೆಟ್ ಇದೆ. ಒಬ್ಬರಿಗೆ ಟ್ವೆಂಟಿ ರುಪೀಸ್ ಏನೋ. ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ಇದೆಲ್ಲ ಅದಕ್ಕೆ ನಿಂತಿರೋದು ಇವರು. ನಾವು ಮುರುಡೇಶ್ವರ ದೇವಸ್ಥಾನದಲ್ಲಿರೋ ಗೋಪುರದ ಮೇಲಕ್ಕೆ ಹೋಗ್ತಾ ಇದ್ದೀವಿ. ಹೇಗೆ ಅಂದರೆ ಹೆಣ್ಣಿಗೆ ಶಿಖ ಇಲ್ಲೇನೆ ಡೋರಲ್ಲೇ ಒಂದು ಈಗ ವೆಯ್ಟ್ ಮಾಡ್ತಾ ಇದ್ದೀವಿ. I think total eighteen floors ಇದೆ ಅನಿಸುತ್ತೆ.
ಅದೇ தேய்க்க பஃபிங் பண்றதா?
ಓಪನ್
ஹலோ.
ಈ ಕಡೆ ಏನಿಲ್ಲ ಅಲ್ಲ. ಸೊ ಟ್ವೆಂಟಿ ರುಪೀಸ್ ಕೊಟ್ಟಿದ್ದಕ್ಕೆ ಯಾವ ಥರ ವ್ಯೂ ಕಾಣಿಸುತ್ತೆ ಅಂದರೆ ಈ ಥರ ಸುತ್ತ ಸಮುದ್ರ. ಈ ವಿಂಡೋ ಕಡೆ ಬಂದ್ರೆ ನಮಗೆ ಸಮುದ್ರ ಕಾಣಿಸುತ್ತೆ, ಅಲೆಗಳೆಲ್ಲ.
அதான் உள்ள விட மாட்டாங்க, எல்லாம் கோயில்ல தான் இருப்பாங்க. யாரும் போகல அந்த பக்கம், என்னன்னு தெரியல. நான் இன்னும் அந்த பக்கம் போகல.
ಇನ್ನೊಂದು ವಿಂಡೋ ಕಡೆ ಬಂದ್ರೆ ನಮಗೆ ನಾವು ಬಂದಿದ್ ರೋಡು, ಹಡಗು, ಮರ, ಬೆಟ್ಟ ಹಾಗೂ ಮತ್ತೆ ಸಮುದ್ರ. ಇಲ್ಲಿಗೆ ಚೆನ್ನಾಗಿ ಅಲೆಗಳು ಬರ್ತಾವೆ.
ಸೊ ನಮ್ಮದು I mean eighteen ಫ್ಲೋರ್ಗೆ ಹೋಗಿ ನಾವು ಆಚೆ ವ್ಯೂವೆಲ್ಲ ನೋಡ್ಕೊಂಡ್ ಬಂದ್ವಿ. ಈಗ ನಾವು ಹೊರಡುವ ಸಮಯವಾಗಿದೆ. ಎಷ್ಟು ದೊಡ್ಡ ಫ್ಯಾಮಿಲಿ ನೋಡಿ, ಆ ಕರು ಪೂರ್ತಿ ಒಂದು ದೊಡ್ಡ ಫ್ಯಾಮಿಲಿ, ಚೆನ್ನಾಗಿದೆ ಫ್ಯಾಮಿಲಿ. ಹ್ಞೂ ಮಾತಾಡ್ತಾ ಇದ್ರು ಗೋಕರ್ಣ ಕ್ಯಾನ್ಸಲ್, ಡೈರೆಕ್ಟ್ ಗೋವಾ ಅಂತ.